ಇಳ್ದ ಇಳ್ದ ಬಾ, ಹಿಂದ್ಗಡೆ ಇಳ್ದ.
Rampage.
ನಮಸ್ಕಾರ boss, welcome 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 back to my YouTube channel. ಗುರು, ಇವತ್ತು ನಾನು ಮತ್ತೆ DUO VS SQUAD ಆಡ್ತಿದ್ದೀನಿ. ನನ್ನ ಜೊತೆ ಇದ್ದಾಳೆ ಮಿಸ್ ಅರ್ಪಿತಾ. ನಾವೀಗ ಎಲ್ಲಿ ಇಳಿತಾ ಇದೀವಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಇಳಿಯುವುದೇ ಪೀಕಲ್ಲಿ ಮಚ್ಚಿ. ಅದು ಪೀಕ್ ಎಲ್ಲಿದೆ ಅಂದರೆ ಬರ್ಮುಡ ಮ್ಯಾಪಲ್ಲಿ. ಓಕೆ, ನಾವು ಇಳಿದಂಥ ಪ್ಲೇಸಲ್ಲಿ ಮಿನಿಮಮ್ ಒಂದು 2ರಿಂದ 3 ಸ್ಕ್ವಾಡ್ ಇದೆ ಮಚ್ಚಿ. ಫಟಾಕ್ಸಲ್ಲಿ ಲೂಟ್ ಮಾಡ್ಕೊಂಡು ಸೀದಾ ಎನಿಮಿಗಳ ಮೇಲೆ ರಶ್ ಹೊಡಿದೆ.
ಮೂರು ಜನ ದೂರ ಇಟ್ರು ಇಲ್ಲ, ಅವನೇ ಲ್ಯಾಂಡಿಂಗ್ ಆಗ್ತಾ ಲ್ಯಾಂಡಿಂಗ್ ಲಾಂಗ್
ಇಲ್ಲೊಬ್ಬ ಅಂತ ಹೇಳ್ದ ಮಚ್ಚಿ, ನನ್ನ ಎದುರುಗಡೆ ಇಳ್ದವನು. ಆದರೆ ಲಾಂಗ್ ರೇಂಜ್ ಗನ್ ಇಲ್ಲ ನನ್ನ ಹತ್ರ ಮಚ್ಚಿ. ಲಾಂಗ್ ರೇಂಜ್ ಗನ್ ಇಲ್ಲ ಅಂತ ಹೇಳೋಷ್ಟರಲ್ಲೇ ನನಗೆ G36 gun ಸಿಕ್ಕದು. ಅದು ಲಾಂಗ್ ರೇಂಜು. ನನ್ನ ಕೈಯಲ್ಲಿ ಐತಿ ಈಗ UMP ಜೊತೆಗೆ G36. ಅರೆ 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 ಅರೆ, ತಾಳು ಮಚ್ಚಿ ತಾಳು. ಹಿಂದ್ಗಡೆಯಿಂದ ಯಾವನೊಬ್ಬ ಸರೇ ಡ್ಯಾಮೇಜ್ ಕೊಟ್ಟ ಮಾತ್ರ. ಮಚ್ಚಿ ಹಿಂದ್ಗಡೆಯಿಂದ ಹೊಡಿತಾ ಇದ್ದವ್ ನೀವೇ ಅನಿಸುತ್ತೆ. ಏ ಗುರು, ಇಲ್ಲಿ ಯಾರೋ ಪರಿಚಯ ಬರ್ತೈತೆ. ಅರೆ ಬಾಯ್, ಒಂದಾಕಾಯ್ತು ಇವಂಗೂ ಸರಿಯಾಗಿ ಬಾಡಿ ಜೊತೆಗೆ. ಏ ಯಾವನ ಬಂದ ಗುರು ಇಲ್ಲಿ. ಅರೆ ಬಾಯ್, ಇಬ್ಬರು ರಶ್ ಹೊಡೆದಿರು ಮಚ್ಚಿ. ಇಬ್ಬರಲ್ಲಿ ಒಬ್ಬಂದು ಕಿಲ್ ಸಿಗಲಿಲ್ಲ. ಓಕೆ, ನಮ್ಮ ಟೀಮೇಟ್ ಬೇರೆ ನಾಕ್ ಆಗೋಳೆ. ಮಚ್ಚಿ ಪೀಕ್ ಮನೆಯೊಳಗೆ ಒಂದು ಸ್ಕ್ವಾಡ್ ಏನೋ ರಶ್ ಹೊಡಿತು ನಮ್ಮ ಮೇಲೆ. ಆ ಸ್ಕ್ವಾಡಲ್ಲಿ 3 ಜನ ಕ್ಲಿಯರ್ ಆದ್ರು ಮಚ್ಚಿ, ಆದರೆ ಒಬ್ಬ ಬದುಕೊಂಡ.
ಓಡ್ಲಿ ದೂರ.
ಆ ಬದುಕೊಂಡವನು ಮಚ್ಚಿ ಯಾವುದೋ ಶಾಂತನೀಯ ಕ್ಯಾರೆಕ್ಟರ್ ಏನೋ ಹಾಕೊಂಡು ಸೀದಾ ಮೇಲ್ಗಡೆ ಹೋಗಿದ್ದ. ಅವನಿಗೂ ಮಚ್ಚಿ ಈ ರೇಂಜ್ಗೆ ಬಾಡಿ ಮುಖಾಂತರ ಒಂದು ಹೆಡ್ ಬಿತ್ತಲ್ಲ ಅವನಿಗೆ, ಲಾಸ್ಟ್ ಬುಲೆಟು ಸೈಕ್ ಮಾತ್ರ. ಅವನು ನಾಕ್ ಆಗಿದ್ದಾನೆ ಮಚ್ಚಿ. ಅವನ ಟೀಮೇಟ್ ಪಕ್ಕ ಯಾರೋ ಬದುಕಿದ್ದಾರೆ.
ಮನೇಲೆಲ್ಲ ಉಂಟು.
ಓಕೆ, ಹೇಳಿದ ತಕ್ಷಣ ಇಲ್ಲಿ 3 ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ರ ಮಚ್ಚಿ, ನಿಮಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಸೀದಾ ಮಯಣ ಬಳಸ್ತಾ ಇದ್ದೀನಿ ಮಚ್ಚೆ ಮುಂದೆ ಎನಿಮಿಗಳಿರೋ ಕಡೆಗೆ. ಗುರು, ಪೀಕಿಂದ ಪೋಚನಿಗೆ ಬಂದೆ, ಆದರೂ ಒಬ್ಬ ಒಬ್ಬ ಎನಿಮಿಗಳು ಕಾಣ್ತಾ ಇಲ್ಲ.
ಮರದಲ್ಲಿ
ಇನ್ನು ಪೋಚನಗಳಿದ್ದು ಏ ಗುರು ಮಚ್ಚಿ ಅಂತ ಮನೆಗೆ ಏನು ಡ್ಯಾಮೇಜ್ ಬಿತ್ತಲ್ಲ ಸೈಕ್ ಮಾತ್ರ. ಆದರೆ ನಂದು ಒಂದು ರೆಡ್ ನಂಬರ್ ಅಂದರೆ ಕ್ಲಿಯರ್ ರೆಡ್ ಕನೆಕ್ಟ್ ಆಗ್ತಿಲ್ಲ, full body mixed red connect ಆಗ್ತಿದೆ.
ಅಲ್ಲಿ ಮರದಲ್ಲಿ ಕಮ್ಮಿ ಇಲ್ಲ. ಬರಲ್ಲ, ಹಿಂದ್ಗಡೆ ಬರಲ್ಲ, ಈ ಕಡೆ
ಇನ್ನೊಬ್ಬ ಇದ್ದಾನೆ ಮಚ್ಚಿ ಇಲ್ಲಿ, ಇನ್ನೊಬ್ಬ ಇದ್ದಾನೆ.
ಮೂರು ಬರ್ತಾ.
ಅಂತ ಬಂದು ನೆಟ್ವರ್ಕ್ ಏನಾರು ಹೋಗಿದೆ ಅನ್ಸುತ್ತೆ ಮೋಸ್ಟ್ಲಿ. ಓಕೆ, ಇವನಿಗೆ ಬಾಡಿ ಮುಗಿಸಿಟ್ಟು ರೆಡ್ ಶಾಟ್ ಮುಖಾಂತರ ಇವನು ನಾಕದ ಮಚ್ಚಿ. ಮಚ್ಚಿ, ನಾನು ಪೋಚಿರೋಗಲ್ಲಿ ಯಾರೂ ಇಲ್ಲ ಅಂತ ಫ್ಯಾಕ್ಟ್ರಿ ಸೈಡ್ ಹೊರಟಿದ್ದೆ. ನೋಡಿದ್ರೆ ಅಂತಮ್ಮನವ್ರು ಎಲ್ಲಿಂದ ಬಂದ್ರೋ ಏನೋ ಮಚ್ಚಿ, ಬಂದು ನನ್ನ ಕೈಯಲ್ಲೇ ಹೊಗೆ ಹಾಕಿಸ್ಕೊಂಡ್ರು. ಇಲ್ಲಿಗೆ 5 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ನಂದು ಏನಪ್ಪ ಅಂದರೆ ಫುಲ್ ರೆಡ್ ನಂಬರ್ ಬೀಳ್ತಾ ಇಲ್ಲ, ಎಲ್ಲೋ ಮಿಕ್ಸ್ಡ್ ರೆಡ್ ಬೀಳ್ತಾ ಇದೆ, ಇಲ್ಲ ಫುಲ್ ಎಲ್ಲೋ ಕನೆಕ್ಟ್ ಆಗ್ತಿದೆ. ಏ ಗುರು ಗುರು, ಯಾವನೋ ಓಡ್ಕೊಂಬರ್ತಾವಣ ಮಚ್ಚಿ. ಇಲ್ಲಿ ಇಬ್ಬರವರೇ ಮಚ್ಚಿ, ಇಬ್ಬರವರೇ. ಒಬ್ಬನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿದ್ದದ, ನಾಲ್ಕು ಆದ ಮಚ್ಚಿ.
ಒಂಜಿ ನಾಲ್ಕು ನನೋರ
ನಾ ಎಷ್ಟು ಬುಲೆಟ್ ಹೊಡೆದ ಗೊತ್ತಾ ಅವ್ನಿಗೆ. ಇನ್ನೊಬ್ಬನಿಗೊಂದು 2 ಬುಲೆಟ್ ಇನ್ನೂ ಕನೆಕ್ಟ್ ಆಯಿತು.
ರಿವೈವ್ ಬರ ಸ್ಕ್ವಾಡ್ ಉಂಟು ಬಲ ಬಲ.
ಏ ಇವನು ಸಾಯೋ ವಾಲ್ ಹಾಕೊಂಡ ಇಲ್ಲ ಸಾಯೋಕ್ಕಿಂತ ಮುಂಚೆ ವಾಲ್ ಹಾಕೊಂಡ? ಮತ್ತೆ ನಾಲ್ಕದ ಮಚ್ಚಿ, ಮತ್ತೆ ನಾಲ್ಕದ ಗ್ರೇನೇಡ್ಗೆ. ಓಹೋ, ರಿವೈವ್ ಕೊಡ್ತಾ ಇದ್ದ, ರಿವೈವ್ ಕೊಡ್ತಾ ಇದ್ದ ಅಂತಮ್ಮ ಮಾತ್ರ. ಇನ್ನೊಬ್ಬ ಇದ್ದಾನೆ ಮಚ್ಚಿ, ಒಂದು ಟೀಮೇಟು ಇಲ್ಲೆಲ್ಲೋ ಇದ್ದಾನೆ ಇನ್ನೊಬ್ಬ.
Unstoppable.
Mostly revive ಕೊಟ್ಟ ಅನ್ಸುತ್ತೆ ಮಚ್ಚಿ. ಓಕೆ, ಇಲ್ಲಿ ಓಡ್ಕೊಂಡು ಹೋಗ್ತಾ ಇದ್ದಾನೆ.
ರಿವೈವ್ ಮಾಡ್ದ.
ಅರೆ ಬಾ, ಇವನಿಗೂ 138 ಏಟು ಬಿದ್ದಿದೆ ಮಚ್ಚಿ, ಜಾಸ್ತಿ ಏನಿಲ್ಲ.
ಆ ಕಡೆ ಬಂದ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ.
ಇನ್ನೊಂದು 50ರಿಂದ 60 HP ಅವನಿದ್ದಾನೆ ಅಷ್ಟೇ. ಎಲ್ಲಿದ್ದಾನೆ? ಏ ಇಲ್ಲಿ ಉಕಂಗ ಅವನು ಗುರು. ಓಕೆ, ಸರಿ ಡ್ಯಾಮೇಜ್ ಬಿದ್ದದ. ಅರೆ ಬಾ, ಇವನ್ ಟೀಮೇಟ್ ಹೇಳ್ದ ಮಚ್ಚಿ ಇಲ್ಲಿ.
ಹಿಂದೆ ಹಿಂದೆ ಬಾ, ಹಿಂದ್ಗಡೆ ಬಾ.
Rampage. Wipeout.
ಮಚ್ಚಿ ಟೀಮ್ ವೈಪೌಟ್ ಆಯ್ತು ಮಚ್ಚಿ, ಟೀಮ್ ವೈಪೌಟು. ಈ ಇವರು ಇಡೀ ಸ್ಕ್ವಾಡ್ ಅವ್ರು ಮಚ್ಚಿ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ರಶ್ ಹೊಡಿತಾ ಇದ್ರು ಅನ್ಕೊಳ್ತೀನಿ. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಬಂದು ಹಂಗೆ ಸಾಯ್ತಾನೆ ಅವ್ರೆ, ಏನಂತ ಗೊತ್ತಿಲ್ಲ. ಅಂತೂ ಹಾಗೆ ಹಿಂಗೆ ಮಾಡಿ ನನ್ನ 8 ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಮಚ್ಚಿ.
ಒಂದು ಗಾಡಿ ನಿನ್ನ
ಇನ್ನು ಫ್ಯಾಕ್ಟ್ರಿಯಲ್ಲಿ ಯಾರೂ ಇಲ್ಲ ಅಂದ್ಕೊಳ್ತೀನಿ. ಸ್ವಲ್ಪ ಲೆವೆಲ್ 1 ಸ್ಕಾರ್ ಇದೆ, ಲೆವೆಲ್ 3 ಮಾಡಿಕೊಂಡು ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಮುಂದೆ ಎನಿಮಿಗಳಿರೋ ಕಡೆಗೆ.
ಆಮೇಲೆ ನಿಮ್ಗೆ ಯಾರು ಬರ್ಕೊಳ್ಳೋದಿಲ್ಲ. ತಲೆ ಮೇಲೆ
ನಾನು ಫ್ಯಾಕ್ಟ್ರಿಯಿಂದ ಕ್ಲಾಕ್ ಟವರ್ ಸೈಡ್ ಹೊರಟಿದ್ದೆ. ಇವಳು ತಲೆ ಮೇಲೆ ಫುಟ್ ಸ್ಟೆಪ್ ಬರ್ತಾಯಿತ್ತು. ಅರೆ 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 ಅರೆ, ಇದ್ಯಾರು ಗುರು ಶಾಂತನಿಯ ಕ್ಯಾರೆಕ್ಟರ್ ಹಾಕವನೆ? ಓ, ಇಲ್ಲೇ ಬಂದ. ನಾಡಿ ಮನೆಗೆ ಮನೆಗೆ ನಾಡಿ ಮಗನೇ.
Wipeout.
ಇವಂಗೂ ಫುಲ್ ಬಾಡಿ ಬಾಡಿ ಹೊಡೆದೆ. ಇಲ್ಲಿ ಯಾರೋ ಕಾರಲ್ಲಿ ಬಂದ ಗುರು, ಸರಿಯಾಗಿ ಅವನು ಅನ್ಕೋತೀನಿ. ಏ ಏಮ್ ಯಾರಿಗೆ ಕನೆಕ್ಟ್ ಆಯ್ತದ ಗುರು ಇದು? ಓಕೆ, ಕಾರಲ್ಲಿ ಇದ್ದವ್ನು ಹೊಡಿಯೋಕೆ ಹೋದ್ರೆ ಅಲ್ಲಿ ಯಾವನೋ ಒಬ್ಬನ ಲೂಟ್ ಮಾಡ್ತಿದ್ದವ್ನು ಹೊಡೀತು. ಓಕೆ, ಕಾರಲ್ಲಿ ಇದ್ದವನಿಗೆ 175 ಡ್ಯಾಮೇಜ್ ಬಿದ್ದದ.
Enemy spotted.
ಅರೆ ಬಾಯ್, ಅಂತೂ ರೆಡ್ ನಂಬರ್ ಮುಖಾಂತರ ಕಾರಲ್ಲಿ ಇದ್ದವ್ನು ನಾಕ್ ಆಗಿದ್ದಾನೆ. ರಿವೈವ್ ಆಗ್ಬೋದು ಮಚ್ಚಿ, ಸೀದಾ ಸೀದಾ ರಶ್ ಹೊಡಿತು. ಇಲ್ಲಿ ಯಾವನೋ ಒಬ್ಬ ಇನ್ನೊಬ್ಬ ಇದ್ದ ಲೂಟ್ ಮಾಡ್ತಾ ಇದ್ದ. ಓಕೆ, ಇಲ್ಲೇ ಇದ್ದಾರೆ. ಲೆಫ್ಟ್ ಸೈಡು ಎನಿಮಿ ಇದ್ದಾರೆ ಮಚ್ಚಿ, ಲೆಫ್ಟ್ ಸೈಡ್ ಎನಿಮಿ ಇದ್ದಾರೆ.
Takedown spree.
Okay, ಬಂದ ಇಲ್ಲೇ. ಅವನಿಗೆ 26 ಡ್ಯಾಮೇಜ್ ಬಿತ್ತು. ಅರೆ ಬಾಯ್ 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 ಮಚ್ಚಿ, ಬಾಡಿ ಶಾಟ್ ಮುಖಾಂತರ ನಾಕಾದ. ಇಲ್ಲಿಗೆ ನನ್ನ 11 ಕಿಲ್ ಕೂಡ ಕಂಪ್ಲೀಟ್ ಆಯಿತು.
Takedown
ಇನ್ನೂ ಲಾಬಿಯಲ್ಲಿ 18 ಜನ ಎಲ್ಲ ಇದ್ದಾರೆ ಮಚ್ಚಿ. ಇಷ್ಟು ಬೇಗ 11 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ.
ಏ ಯಾರೋ ಇವಳು ಹೊಡಿತಾರಲ್ಲ. ಏ ಇಲ್ಲ, ಅವ್ರು ಇಬ್ಬರು ಅವರ ಮಚ್ಚಿ. ಓಕೆ, ಒಬ್ಬನಿಗಂತೂ ಸರಿ ಡ್ಯಾಮೇಜ್ ಬಿದ್ದದು. ಓಕೆ, ಒಂದು ನಾಲ್ಕಾಯಿತು. ಇನ್ನೊಬ್ಬ ಇದ್ದಾನೆ ಗುರು.
Enemy spotted.
ಅವರೇ ಬಾಯ್, ಇವನು ಲಾಸ್ಟ್ ಬುಲೆಟ್ ಒಂದು 147 ಹೆಡ್ ಹೊಡೆದಲ್ಲ, ಅವನು ನಾಕ್ ಆಗೋನೆ. ಇಲ್ಲಿ ಇವಳನ್ನು ಯಾರೋ ಕ್ಲಿಯರ್ ಮಾಡಿದ್ರು ಮಚ್ಚಿ. ಇನ್ನು ಮೋಸ್ಟ್ಲಿ ನಾನು ನಾಕ್ ಮಾಡ್ದನ್ ರಿವಾ ಅದನ್ನ ಅನ್ಕೊಳ್ತೀನಿ. ಓರೇ ಬಾಯ್, ರಿವಾ ಆದ ಗುರು, ರಿವಾ ಆಗೋನು ನಾನು ನಾಕ್ ಮಾಡ್ದವನು. ಏ ರಿವಾ ಕೊಡೋಕೆ ಕೊಡ್ತೆ ಅಂತಮ್ಮ, ರಿವಾ ಕೊಡೋಕ್ಕೆ ತಗೋ ಮಚ್ಚ ತಗೋ. ಇವಂಗ ಫುಲ್ ಬಾಡಿ ಬಾಡಿ ಹೊಡೆದು ನಾಕ್ ಮಾಡಿದ್ದೀನಿ.
Takedown spree.
ಮೇಲ್ಗಡೆ ಇನ್ನೊಂದಿದೆ ಮಚ್ಚಿ, ಮೇಲ್ಗಡೆ ಒಂದೊಂದು ಕಿಲ್ ಸಿಕ್ಕರೆ ನನ್ನ 13 ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ. ಆದರೆ ಒಬ್ಬ ಟೀಮೇಟ್ ಒಳಗಡೆ ಓಡೋದ ಮಚ್ಚಿ, ರಿವೇ ಕೊಡೋಕೆ ಹೋದ ಅನ್ಕೊಳ್ತೀನಿ ಮೋಸ್ಟ್ಲಿ ನಾನು.
Takedown spree.
okay, ಇಲ್ಲಿಗೆ ನನ್ನ 13 ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಯಾವನ ಬಂದ ಗುರು? ಓಕೆ, ಇವನಿಗೂ ಸರಿಯಾದ ಡ್ಯಾಮೇಜ್ ಬಿತ್ತು. ಇವನು ನಾಕ್ ಮಾಡಿ ಇಲ್ಲಿ ನನ್ನ 14ನೇ ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
Takedown spree.
ಏ ಯಾರೋ ಗಾಡೀಲಿ ಬರ್ತಾವ್ರೆ. ಏ ಇಲ್ಲ ಅವನೇ ಗುರು. ಅಯ್ಯೋ ದುರ್ವಿಧಿಯೇ, ಸಿಟ್ ಬ್ರೋ ಸಿಟ್. 14 ಕಿಲ್ ಮಾಡಿ ಹೋಗಿ ಹಾಕಿಸ್ಕೊಂಡಲ್ಲ ಗುರು. ನಾನು ಮೊನ್ನೆಯಿಂದನೂ 14 ಕಿಲ್ಲಲ್ಲೇ ಸಾಯ್ತೀನಿ ಮಚ್ಚಿ, ಏನಕ್ಕಂತ ಗೊತ್ತಿಲ್ಲ ಮಾತ್ರ. ಸಿಟ್. ಈ 14 ನಂಬರ್ ಅನ್ನೋದು ನನಗೆ ಸ್ವಲ್ಪ ಅನ್ಲಾಕ್ ಅನಿಸುತ್ತೆ ಮಚ್ಚಿ. ನೋಡ, ಇನ್ನೊಂದು ಮ್ಯಾಚ್ ಆಡ್ಕೊಂಬರುವ, ಹಾಗೆ ಡ್ರೆಸ್ಸೆಲ್ಲ ಚೇಂಜ್ ಮಾಡುವ ಮಚ್ಚಿ. ಇದೇ ಡ್ರೆಸ್ಸಲ್ಲಿ ಏನೋ ಲಕ್ಕಿಲ್ಲ ನನಗೆ. ನಮಸ್ಕಾರ ವಾಸು, ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಗುರು, ನಾನು ಲಾಸ್ಟ್ ಮ್ಯಾಚಲ್ಲಿ 14 ಕಿಲ್ ಮಾಡಿ ಹೊಗೆ ಹಾಕಿಸ್ಕೊಂಡೆ, ಅದು ಬರ್ಮುಡ ಮ್ಯಾಪಲ್ಲಿ ಮಚ್ಚಿ. ಇದು ಈಗಲೂ ಮತ್ತೆ ಬರ್ಮುಡ ಬರುತ್ತಂತ ಏನೋ ಒಂದು ಆಸೆಯಲ್ಲಿ ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಂಬಂದೆ.
Got a gun.
ನೋಡಿದ್ರೆ ಮಚ್ಚಿ ನೆಕ್ಸ್ಟ್ ಇಯರ್ ಮ್ಯಾಪ್ ಬಂದದ. ನನಗೂ ನೆಕ್ಸ್ಟ್ ಇಯರ್ ಮ್ಯಾಪ್ಗೂ ಏನೋ ಒಂಥರ ಕನೆಕ್ಷನ್ ಇದ್ದಂಗೆ ಐತೆ ಮಚ್ಚಿ. ನಾನು ಒಂದು 4 ಮ್ಯಾಚ್ ಆಡಿದರೆ 3 ಮ್ಯಾಚ್ ನೆಕ್ಸ್ಟ್ ಇಯರ್ ಮ್ಯಾಪ್ ಬರುತ್ತೆ, ಒಂದು ಮ್ಯಾಚ್ ಮಾತ್ರ ಬರ್ಮುಡ ಮ್ಯಾಪ್ ಬರುತ್ತೆ. ಅದು ಏನಂತ ಗೊತ್ತಿಲ್ಲ ಮಚ್ಚಿ. ಈ ನೆಕ್ಸ್ಟ್ ಇಯರ್ ಮ್ಯಾಪ್ನ ಹೆಂಗೆ ಡಿಲೀಟ್ ಮಾಡೋದು ಅಂತಲೂ ಗೊತ್ತಿಲ್ಲ. ನಿಮಗೇನಾದ್ರು ನೆಕ್ಸ್ಟ್ ಇಯರ್ ಮ್ಯಾಪ್ ಡಿಲೀಟ್ ಮಾಡೋದು ಬಗ್ಗೆ ಗೊತ್ತಿದ್ದರೆ ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ ಮಚ್ಚಿ.
Good job.
ಓಕೆ, ನಾನೀಗ ಹೇಳ್ತಿದ್ದೇನೆ ಜಿಪ್ವೆಯಲ್ಲಿ. ಈ ಜಿಪ್ಪಿಯಲ್ಲಿ ಒಬ್ಬ ಒಬ್ಬ ಎನಿಮಿ ಇಲ್ಲ ಮಚ್ಚಿ. ಇಲ್ಲಿಂದ ಸರಿಯಾಗಿ ಲೂಟ್ ಮಾಡಿಕೊಂಡು ಸೀದಾ ಸೀದಾ ಎನಿಮಿ ಕಡೆ ಪಯಣ ಬಳಸ್ತೆ. ನನಗೆ ಎನಿಮಿ ಸಿಕ್ಕಿಲ್ಲ ಅಂತ ಫ್ರಸ್ಟ್ರೇಷನಲ್ಲಿ ಇರ್ಬೇಕಾದ್ರೆ ಮಚ್ಚಿ, ಯಾರೋ ಅಂತಮ್ಮ ನಾವಿಲ್ಲಿದ್ದೇವೆ ಬರ್ರಿ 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 ಅಂತ ಆಗದಿಂದ ಫೈರ್ ಮಾಡಿ ಕರಿತಾನೆ ಅವನೇ. ಆದರೆ ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ಇಲ್ಲೇನಾರ ಅವನು ಆಗದಿಂದ ಇಲ್ಲೇ ಫೈರ್ ಮಾಡ್ತಿದ್ದ ಮಚ್ಚಿ. ಓಕೆ, ಇಲ್ಲ ಅವನೇ. ಅರೇ ಬಾಯ್, ನೆಟ್ವರ್ಕ್ ಹೋಗಿತ್ತು ಅನಿಸುತ್ತೆ ಮೋಸ್ಟ್ಲಿ ಅವನಿಗೆ. ಫಸ್ಟ್ 23 23 ಬಾಡಿ ಬಿತ್ತು, ಆಮೇಲೆ ಹೆಡ್ ಬಿತ್ತು. ಏ ಇನ್ನೊಬ್ಬ ಬಂದ ಮಚ್ಚಿ, ಇನ್ನೊಬ್ಬ ಬಂದ.
ಅರೆ ಬಾಯ್, ಇವನ್ನ ನಾಕದ ಮಚ್ಚಿ. ಇಲ್ಲಿಗೆ ನನ್ನ 2 ಕಿಲ್ ಕೂಡ Complete ಆಯಿತು.
Double takedown.
ಯಾರೋ ಇನ್ನೊಬ್ಬ ಫೈರ್ ಮಾಡ್ತಿದ್ದಾನೆ ಅನ್ಸುತ್ತೆ ಮಚ್ಚಿ. ಹಾಗೆ ಇಲ್ಲಿಗೆ ನನ್ನ 2 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ನಿಮ್ಗೇನಾದ್ರು ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ ಮಚ್ಚಿ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಮತ್ತೆ ಪಯಣ ಬಳಸ್ತೆ ಮಚ್ಚಿ ಎನಿಮಿಗಳಿರೋ ಕಡೆಗೆ. ನನಗೊಂದು ಭಯ ಏನು ಗೊತ್ತಾ, ಏ ಹಿಂದ್ಗಡೆಯಿಂದ ಯಾವನೋ ಹೊಡೆದ ಗುರು. ಹಾಂ, ನನಗೇನು ಭಯ ಗೊತ್ತಾ ಮಚ್ಚಿ, ಅರೇ ಬಾಯ್,
Thanks.
ನನಗೆ ಈ ಬ್ಯಾವರ್ಸಿಗಳು ಏನು ಡೈಲಾಗ್ ಹೇಳೋಕ್ಕೆ ಬಿಡ್ತಾ ಇಲ್ಲಪ್ಪ. ಒಬ್ಬರಾದ್ಮೇಲೆ ಒಬ್ರು ಹೊಡಿತಾನವ್ರೆ, ನಾಕ್ ಮಾಡ್ತಾನವ್ರೆ. ಓಹೋಹೋ, ನನ್ನ ರೈಟ್ ಸೈಡು ಎನಿಮಿ ಇದ್ದಾರೆ, ಲೆಫ್ಟ್ ಸೈಡ್ ಎನಿಮಿ ಇದ್ದಾರೆ. ಏನು ಭಯಪ್ಪ ಅಂತಂದರೆ ಈ ರೋಬೋಟ್ ತಲೆ ಮೇಲೆ ಕ್ಯಾಂಪ್ ಮಾಡ್ತಿರ್ತಾರೆ ಮಚ್ಚಿ, ಅದೇ ಭಯ. ನೋಡು ಮತ್ತೆ ನಾಕ್ ಮಾಡ್ತಾನೆ ಬಡ್ಡಿ ಮಗ.
I need glue wall.
ಇಲ್ಲಿಂದ ಎಸ್ಕೇಪ್ ಆಗೋದೇ ಬೆಟ್ರ್ ಅನಿಸುತ್ತೆ. ನನ್ನ ಹತ್ರ ಮೆಡಿಕಿಟ್ ಬೇರೆ ಇಲ್ಲ, ಏನೂ ಇಲ್ಲ.
I need glue wall.
ಅವನಿಗೆ ಹೊಡಿಬೇಕಂದ್ರೆ ನಾನು ಒಂದು ರೌಂಡ್ ಹಾಕೊಂಬರ್ಬೇಕು. ಫಸ್ಟ್ ಎದುರಲ್ಲಿದ್ದವನಿಗೆ ಹೊಡಿತೆ ಮಚ್ಚಿ, ಫಸ್ಟ್ ಎದುರಲ್ಲಿದ್ದವನಿಗೆ. ಈ ರೋಬೋಟ್ ತಲೆ ಮೇಲೆ, ರೋಬೋಟ್ ಮೇಲೆ ಕೂತವನಂತೂ ಫುಲ್ ಪ್ಯಾಕ್ ಆಗೋನೆ, ವಾಲೆಲ್ಲ ಹಾಕೊಂಡು ಫುಲ್ ಕವರಲ್ಲಿ ಅವನೇ. ಸ್ವಲ್ಪ ಇಲ್ಲಿ ರೈಟ್ ಇವನು ಎದುರುಗಡೆ ಇದ್ದವನು ಮಾತಾಡ್ಸ್ಕೊಂಬರ್ತಾನ ನಾನು. ಮಚ್ಚಿ. ನಾಲ್ಕಾಗವನೆ, ನಾಲ್ಕಾಗವನೆ. ಅವ್ನ ಟೀಮೇಟ್ ಇಲ್ದಿದ್ರೆ ಸಾಕು ಮಚ್ಚಿ. ರಿವೈವ್, ಏ ಇಲ್ಲಿ ಯಾರೋ ರಿವೈವ್ ಮಾಡ್ತಾರೆ ನನ್ನ ರೈಟ್ ಸೈಡು. ಫಸ್ಟ್ ನಾನು ಕ್ಲಿಯರ್ ಮಾಡ್ಕೊಳ್ತೆ. ಏ ನಮ್ಮ ಟೀಮೇಟನ್ನು ಸಾಯ್ಸವನೆ, ಏನು ಡ್ಯಾಮೇಜ್ ಕೊಟ್ಟ ಗುರು ನನಗೆ. ತಗೋ ಮಚ್ಚ, ತಗೋ ಇಮೋಟ್ ತಗೋ.
Triple takedown.
emote ಹಾಕಿದ್ದಕ್ಕೆ ಅವನೇ ಗಿವ್ ಅಪ್ ಕೊಟ್ಟ ಗುರು. ಇಲ್ಲಿ ಹೋಗಿ ಇಲ್ಲಿ ನನ್ನ 3 ಗಿಲ್ ಕೂಡ ಕಂಪ್ಲೀಟ್ ಆಯಿತು. ಇಲ್ಲಿ ಯಾರೋ ಅಂತಮ್ಮನವ್ರು ರಿವೈವ್ ಕೂಡ ಮಾಡ್ತಾಯಿದ್ರು. ಸ್ವಲ್ಪ ಅವ್ರ ಕಡೆ ನೋಡ್ಕೊಂಬರ್ತ. ಏ ರಿವೈವ್ ಇನ್ನೂ ಆಗಿಲ್ಲ ಗುರು, ರಿವೈವ್ ಮಾಡ್ತಾನೆ ಅವ್ರೆ. ಈಗಷ್ಟೇ ರಿವೈವ್ ಆದವರು ಇಲ್ಲೆಲ್ಲೋ ಇಳ್ದಂಗೆ ಆಯ್ತು ಮಚ್ಚಿ. ಓಕೆ, ಇಲ್ಲ ಅವನೇ. ಅರೇ ಬಾಯ್, ಎಕ್ಸೆ ಮಾಡಲ್ಲಂತೂ ಸೈಗ್ ರೆಡ್ number ಬಿತ್ತು.
Quadra takedown.
ಅವನ ನಾಕಾಗಿ ಅವನೇ ನಾಕ್ ಆದವನ ಕ್ಲಿಯರ್ ಮಾಡಿಕೊಂಡು ಇಲ್ಲಿಗೆ ನನ್ನ 4 ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಒಂದಿಬ್ಬರು ಪ್ಲಾಸರಾಗಿ ಇಳ್ದಂಗೆ ಆಯಿತು ಮಚ್ಚಿ, ಒಂದಿಬ್ಬರು ನೋಡ್ದಂಗೆ ಆಯಿತು ಮೇಲ್ಗಡೆಯಿಂದ. ಓಕೆ, ಇಲ್ಲೊಬ್ಬ ಇದ್ದಾನೆ ಮಚ್ಚಿ. ಫುಲ್ಲು ಬಾಡಿ ಬಾಡಿ ಮುಖಾಂತರ ನಾನು ನಾಕ್ ಮಾಡಿದ್ದೀನಿ. ನಾಕ್ ಆಗ್ತಾನಂತ ಗೊತ್ತಿರಲಿಲ್ಲ ಮಚ್ಚಿ. ನಾನೇನೋ Sonia ಡಿಮಿತ್ರ ಐತ ಅಂತ ಅಂದ್ಕೊಂಡಿರಲಿಲ್ಲ ಇವನ ಹತ್ರ ಮಚ್ಚಿ.
Penta takedown.
ನೆಕ್ಸ್ಟ್ ಇಯರ್ ಮ್ಯಾಪ್ ಏನಕ್ಕೆ ಬೇಜಾರಾಗುತ್ತಂದರೆ ಬರೋರೆಲ್ಲ ಒಬ್ಬೊಬ್ಬರೇ ಬರ್ತಾರೆ ಮಚ್ಚಿ. ಹಾಗೆ ಜಾಸ್ತಿ ಯಾಕಂದರೆ ಲೋ ಲೆವೆಲ್ ಪ್ಲೇಯರ್ಸ್ ಜಾಸ್ತಿ ಬರ್ತಾರೆ, ಅಂದರೆ ಬಾಟ್ಗಳೇ ಜಾಸ್ತಿ ಬರ್ತಾರೆ ಮಚ್ಚಿ. ಅರೆ ಇಲ್ಲಿ ಯಾರೋ ಹೊಡ್ಕೊಂಡು ಹೋಗ್ತಾಳೆ. ಅರೆ ಬಾ, ಏನು ರೆಡ್ ನಂಬರ್ ಬೇಕು ಮಚ್ಚಿ. ಸೈಕ್ ಏ ಡಿಮಿತ್ ಆಗಿದ್ಲು. ಓಕೆ, 6 Kill ಕೂಡ ಕಂಪ್ಲೀಟ್ ಆಯಿತು.
Unstoppable.
ನಾನು ರೈಟ್ ಸೈಡ್ ಯಾರೋ ಜಗಳ ಮಾಡ್ತಾರೆ ಅಂತ ಮನೋರು. ನೆಕ್ಸ್ಟ್ ಟೈಮ್ ಮ್ಯಾಪಲ್ಲಿ ಜಾಸ್ತಿ ನೂಬ್ಗಳೇ ಬರ್ತಾರೆ ಮಚ್ಚಿ. ಕಿಲ್ಲೇನೋ ಆಗುತ್ತೆ, ಆದರೆ ಲಾಸ್ಟಿಗೆ ಒಂದೆರಡು ಪ್ರೋ ಪ್ಲೇಯರ್ಸ್ ಇದ್ದವ್ರು ಏನು ಮಾಡ್ತಾರೆ, ನಾವು ನೂಬ್ಗಳಿದ್ದಾನಂತ ಓಪನಲ್ಲಿ ಹೊಡ್ಯಕ್ಕೆ ಹೋಗ್ತೆ, ಲಾಸ್ಟಿಗೆ ನನ್ನನ್ನೇ ಹೊಡೆದು ಬಿಡ್ತಾರೆ. ಓಕೆ, ಇಲ್ಲಿ ಅವನೊಬ್ಬ ಇದ್ದಾನೆ. ಅವ್ರ ಬಾಯ್, ಅವಂಗೋ ಬಾಡಿ ಬಾಡಿ ಮುಖಾಂತರ ನಾಕ್ ಮಾಡಿದ್ದೀನಿ. ಅವ್ನು ಯಾರಿಗೋ ಫೈರ್ ಮಾಡ್ತಿದ್ದ ಮಚ್ಚಿ, ಯಾರಿಗಂತ ಗೊತ್ತಿಲ್ಲ ಮಾತ್ರ.
Rampage.
ಓಕೆ ಮಚ್ಚಿ, ಇಲ್ಲಿ ನನ್ನ 7 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಲಾಬಿಯಲ್ಲಿ 27 ಜನ ಎಲ್ಲವಿದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಭಾರಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಗ್ತಾವ್ರೆ. ಅವರೇ ಇಲ್ಲಿ ಅವನ ಓಡ್ಕೊಂಡು ಹೋಗ್ತಾಯಿದ್ದೆ, ಅವನಿಗೆ 21 ಡ್ಯಾಮೇಜ್ ಬಿತ್ತು. ಏ ಅಡ್ಡ ಬಂದ್ಲು ಗುರು, ಶಿಟ್. ಓಕೆ, ಇಲ್ಲಿ ಓಪನಲ್ಲಿ ಬರ್ತಾವನೆ. ಇಬ್ಬರು ಅವ್ರೆ, ಇಬ್ಬರು ಅವರೇ ಮಚ್ಚಿ. ಓಕೆ, ಒಂದು ನಾಲ್ಕಾಯ್ತು, ಒಂದು ನಾಲ್ಕಾಯ್ತು. ಇನ್ನೂ ಒಬ್ಬ ಇದ್ದಾನೆ ಮಚ್ಚಿ, ಇನ್ನೊಬ್ಬ ಇದ್ದಾನೆ. ಅವನು ನಾಲ್ಕಾದ ಮಚ್ಚಿ, ಅವನು ನಾಲ್ಕಾದ. ಎರಡು ನಾಲ್ಕಾಗಿದೆ. ಎರಡು ನಾಲ್ಕಾದದಕ್ಕೆ ಎಲ್ಲಿ ಸಿಕ್ಕರೆ ಸಾಕು ಮಚ್ಚಿ.
Thanks.
Okay, ಒಂದು ಕ್ಲಿಯರ್ ಆಯಿತು. ಇನ್ನೂ ಒಬ್ಬ ಮಚ್ಚಿ, ಅವನು ದೂರದಲ್ಲಿದ್ದಾನೆ. ಓಕೆ, ಇನ್ನೊಬ್ಬ ಓಡ್ಕೊಂಡು ಹೋಗ್ತಾ ಇದ್ದಾನೆ. ಶೇಟ್ ಬ್ರೋ, ಅವನಿಗೂ ಸರಿಯಾಗಿ ಡ್ಯಾಮೇಜ್ ಬಿದ್ದದ ಮಾತ್ರ. ಅವನೊಂದು 30ರಿಂದ 40 HP damage ಬಿದ್ದದ ಗುರು. ನಾನು ಒಬ್ಬೊಬ್ಬರೇ ಸಿಗ್ತಾರೆ ಒಬ್ಬೊಬ್ಬರೇ ಸಿಗ್ತಾರೆ ಅಂತ ಹೇಳಿದ್ದೆ ತಡ. ಏನು ಎನಿಮಿಗಳಿದ್ದಾರೆ ಅಂದರೆ ಇಲ್ಲಿ, ಶೇಟ್. ಓಕೆ, ನಾನು ನಾಕ್ ಮಾಡ್ದೊಂದು. ಏ ಗುರು, ಒಂದು ನಾಕ್ ಆಗದ, ಎರಡು ನಾಕ್ ಆಯ್ತು ಮಚ್ಚಿ. ಇಲ್ಲಿ ಸ್ಕ್ವಾಡ್ ಇದೆ ಅಂದ್ಕೊಳ್ತೀನಿ. ಇನ್ನೊಬ್ಬ ಒಂದ. ಏ ಗುರು, ಸ್ಕ್ವಾಡ್ ಇದೆ ಮಚ್ಚಿ, ಸ್ಕ್ವಾಡ್ ಇದೆ ಇಲ್ಲಿ. ಓಕೆ, ಇನ್ನೊಂದು ನಾಕ್ ಆಗದ
Enemy spotted.
ಗುರು. ಎಷ್ಟು ಜನ ಇದ್ದಾರೆ ಇಲ್ಲಿ? ಬಾಯ್, ಟೀಮ್ ವೈಪೌಟ್ ಮಚ್ಚಿ, ಟೀಮ್ ವೈಪ್. ಮಿನಿಮಮ್ ಅಂದ್ರೆ ಒಂದು 5ರಿಂದ 6 ಜನ ಇದ್ದಾರೆ ಅಂದ್ಕೊಳ್ತೀನಿ. ಇಲ್ಲ ನಾಲ್ಕೇ ಜನ ಇದ್ರು, ಅವರವರೇ ರಿವೈವ್ ಕೊಟ್ಕೊಂಡ್ರು ಅಂದ್ಕೊಳ್ತೀನಿ ಮಚ್ಚೆ. ಓಕೆ, ಇದಕ್ಕೆ ನನ್ನ 13 ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚೆ. ಸಾಯಕಲ್ಲ ನಾನು. ಓಕೆ, ಹಾಗೆ ಯಾರೆಲ್ಲ ಇನ್ನೂ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ. ಇವ್ರು ಯಾರು ಗುರು ಝೋನಲ್ಲಿ ಬೇರೆ ಫೈಟ್ ಮಾಡ್ತಾರೆ. ಇಲ್ಲಿ ಯಾವನೊಬ್ಬ ಬಂದ ಗುರು. ಎಷ್ಟು ಹೊಡಿಯೋದು ಗುರು, ಎಷ್ಟೊಂದು ಹೊಡಿಯೋದು, ನಾಕೆ ಆಗ್ತಿಲ್ಲ. ಯಾವ ವೆಸ್ಟ್ ಹಾಕೋಣ ಅಂತ ಗೊತ್ತಿಲ್ಲ. ಓಕೆ, ಎಲ್ಲ ಬಂದ, ಇವಂಗೂ ಸರಿ ಡ್ಯಾಮೇಜ್ ಬಿತ್ತು. ಅರೇ ಬಾಯ್, ಇವಳು ಎಷ್ಟು ಸತಿ ನಾಕ್ ಆಗ್ತಾಳೆ ಗುರು. 14 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ಈಗಾರ ಲಕ್ ಐತೆ ನೋಡುವ. 14ರಲ್ಲೇ ಬೇಗ ಸಾಯ್ತಾ ಇದ್ದೀನಿ. ಓಕೆ, ಇವನು ಯಾವ ಬಂದ, ಅವನಿಗೂ ಸರಿ ಡ್ಯಾಮೇಜ್ ಬಿತ್ತು ಮಾತ್ರ. ಇವಳು ಮತ್ತೆ ನಾಕಲ್ಲ. ಅರೇ ಬಾಯ್, ಜೀವ ಬಾಯ್ ಬಂದಿತ್ತು ಗುರು. ಏ ಅಯ್ಯೋ ದೂರು ಇದೆಯೇ ನಿಜವಾಗ್ಲೂ ಗುರು. 14ಅಲ್ಲಿ ಅನ್ಲಾಕ್ ನನಗೆ ಮಾತ್ರ ಮಾಚೆ. ಮತ್ತೆ 15 ಕಿಲ್ ಮಾಡಿದ್ನ. 15 ಕಿಲ್ ಮಾಡಿ ಬೋಯ ಮಾಡೋಕ್ಕಾಗಿಲ್ಲ. ಹಾಗೆ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.